ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಲೈಕ್ ಇಪ್ಪತ್ತೊಂದನೇ ತಾರೀಕು ಕ್ಲಾಸ್ ಹಾಕೊಂಡಿದ್ದೀನಿ, ಜಾಯ್ನ್ ಆಗಿ ಕಲಿಬೋದು, ಓಕೆನಾ? ಸೊ ಇವತ್ತಿನ ಮಾರ್ಕೆಟು ಕಂಪ್ಲೀಟ್ಲಿ ಟ್ರಿಕ್ಕಿ ಮಾರ್ಕೆಟು, ನೆನ್ಪಿಟ್ಕೊಳ್ಳಿ. ಸೊ ಇವತ್ತಿನ ಮಾರ್ಕೆಟಲ್ಲಿ ನೀವು ಆಲ್ಮೋಸ್ಟ್ ದುಡ್ಡು ಕಳ್ಕೊಳ್ತಿರೋ ಹೊರತು ದುಡ್ಡು ಮಾಡೋದು ತುಂಬ ಕಷ್ಟ ಇವತ್ತಿನ ಮಾರ್ಕೆಟಲ್ಲಿ. ಯಾಕೆ ಏನು ಅನ್ನೋದನ್ನು ಗೈಡ್ ಮಾಡ್ತೀನಿ. Let's see first profit or loss ನೋಡ್ಕೊಬಂದ್ಬಿಡೋಣ. So almost done for the day, no more trades today because almost ಬೆಳಗ್ಗೆನೇ trade ಮಾಡಿದ್ದೆ ನಾನು. ಲೈಕ್ ಗೊತ್ತಿತ್ತು ಮಾರ್ಕೆಟಲ್ಲಿ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ, ಇಲ್ಲ ಮಾರ್ಕೆಟು ಯಾವ ವಾಲಟೈಲ್ ಅಂತೂ ಆಗೋದಿಲ್ಲ ಇವತ್ತು, ಹಾಗಾಗಿನೇ let's close it ಅಂದ್ಕೊಂಡೆ. ಸೊ ಆಲ್ಮೋಸ್ಟ್ ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ, ಹ್ಯಾಪಿ. ನಾನು ತೊಗೊಂಡಾಗ ಇದು almost one forty nine, one forty eight, one forty nine. But ಇವಾಗ ನೋಡಿ ಮಾರ್ಕೆಟ್ ಎಲ್ಲಿ ರನ್ ಆಗ್ತಿದೆ. ಸೊ ನಾನು ಅದನ್ನು ಪ್ರಾಫಿಟಲ್ಲಿ ಬುಕ್ ಮಾಡ್ಕೊಳ್ಳಿಲ್ಲ ಅಂದಿದ್ರೆ market is going to be hit my stop loss, right? So ಇಷ್ಟು ಇಷ್ಟು ದೊಡ್ಡ ಸ್ಟಾಪ್ ಲಾಸ್ ಎಲ್ಲ ತೊಗೊಳ್ತಿರಲ್ಲ ನಾನು. I am a small stop loss player. So like okay, done for the day. ಮತ್ತೆ ಏನಕ್ಕೆ, let's close it, okay. So ಇವತ್ತು ನಿಮಗೆ ಲೈಕ್ ಮಾರ್ಕೆಟಲ್ಲಿ ಎಲ್ಲಿ ಟ್ರೇಡ್ ಇತ್ತು, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಎರಡನ್ನೂ ಹೇಳ್ತೀನಿ ಕೇಳಿ. ಸಿ, ಮಾರ್ಕೆಟು ಫ್ಲಾಟಿಶ್ ಓಪನ್ ಆದಾಗಲೇ ಲೈಕ್ ಏನಂದರೆ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದಾಗಲೇ ಗೊತ್ತಿತ್ತು ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. Very difficult to trade. Either it should gap up or gap down ಆಗಿದ್ದಿದ್ರೆ very easy ಆಗುತ್ತೆ ಟ್ರೇಡು. ಫ್ಲಾಟಿಶ್ ಆದರೆ ಆದಷ್ಟು ಟ್ರೇಡ್ನ ಅವಾಯ್ಡ್ ಮಾಡಿ ಅಂತ ಸ್ಟೂಡೆಂಟ್ಸಿಗೆ ಹೇಳಿದ್ದೆ ನಾನು. ರೀಸನ್ ಕೂಡ ಹೇಳ್ತೀನಿ ಏನಕ್ಕೆ ಅನ್ನೋದನ್ನು. ಸೊ ನೆನ್ಪಿಟ್ಕೊಳ್ಳಿ, because market ಏನಾಗಿದೆ, ಮ ಕಂಟಿನ್ಯೂಸ್ ಆಗಿ ಶಾರ್ಪ್ ಫಾಲ್ ಬಂದಿದೆ. This is the pull back ಅಲ್ವಾ? ಪುಲ್ ಬ್ಯಾಕ್ ಆದರೂ ಕೂಡ ನಮಗೆ ಎಕ್ಸ್ಪೆಕ್ಟೇಷನ್ ಏನು, ಏನಾದರೂ ಮಾರ್ಕೆಟ್ ಇದರಿಂದ ಕೆಳಗಡೆ ಓಪನ್ ಆಗಿದ್ದಿದ್ರೆ ಸೊ ಅವಾಗ ಏನಾಗ್ತಿತ್ತು, ಸೆವೆನ್ ಏಯ್ಟಿ ಎಲ್ಲಿದೆ, ಸೆವೆನ್ ಜೀರೋ ಫೈವ್ ಎಲ್ಲಿದೆ. So it means market itself eighty points gap down open ಆಗಿದ್ದಿದ್ರೆ ಮಾರ್ಕೆಟ್ಗೆ ಇನ್ನೊಂದು ಈ ನಲ್ವತ್ತೈವತ್ತು ಪಾಯಿಂಟು ವೆರಿ ಫಾಸ್ಟಾಗಿ ಕೆಳಗಡೆ ಮೂವ್ ಆಗೋದು ಈಸಿ ಇರ್ತಿತ್ತು. ಸೊ ವೆರಿ ಈಸಿಯಾಗಿ ನಮಗೆ ಡೌನ್ ಸೈಡ್ ಫಾಲು ವೆರಿ ಈಸಿಯಾಗಿ ಸಿಗ್ತಿತ್ತು, ಅದು ಗೊತ್ತಿರೋ ವಿಷಯ. ಸೊ ಮಾರ್ಕೆಟ್ ಏನು ಮಾಡಿದೆ, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದಾಗ ಏನಾಗುತ್ತೆ, ಇವತ್ತು ಎಕ್ಸ್ಪೈರಿ ಕೂಡ ಇರೋದ್ರಿಂದ ಮಾರ್ಕೆಟು ಇಲ್ಲೇ ಸೈಡ್ ವೇಸ್ ಆಗೋ ಚಾನ್ಸಸ್ ಸ್ವಲ್ಪ ಹೊತ್ತಂತೂ ಇಲ್ಲೇ ಸೈಡ್ ವೇಸ್ ಆಗುತ್ತೆ. Because ನಾನು ವೆಯ್ಟ್ ಮಾಡ್ತಿದ್ದೆ, ಮೊದಲು ಐದು ನಿಮಿಷದ ಕ್ಯಾಂಡಲ್ ಏನಾದರೂ it will make big candle of up side or down side, okay ಚಲೋ market will go that side only ಅನ್ನೋದು ನನಗೊಂದು ಐಡಿಯಾ ಇತ್ತು. ಸೊ ಯಾವಾಗ ಫ್ಲಾಟಿಶ್ ಓಪನ್ ಆಯಿತು, ನಾನು ಟ್ರೇಡ್ ತೊಗೊಂಡಿದ್ದೆ ಅಲ್ಲಿ. ನಾನು ಈ ಲೆವೆಲ್ಸಿಗೆ ಬಂದಾಗ ಸೆಕೆಂಡ್ ಕ್ಯಾಂಡಲಲ್ಲಿ ನಾನು ಇಲ್ಲಿ ಟ್ರೇಡ್ ತೊಗೊಂಡೆ. ಏನಕ್ಕೆ ಟ್ರೇಡ್ ತೊಗೊಂಡೆ ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ನಿನ್ನೆ ಮಾರ್ಕೆಟಲ್ಲಿ ಏನಾಗಿದೆ, ಕಂಟಿನ್ಯೂಸ್ ಆಗಿ ಬುಲ್ಲಿಶ್ ಕ್ಯಾಂಡಲ್ಸ್ ಬುಲ್ಲಿಶ್ ಕ್ಯಾಂಡಲ್ಸ್ ಮಾಡ್ಕೊಂಡು ಬಂದಿದೆ. So there will be high chance market ಏನಾದರೂ ಇಲ್ಲಿಂದ ಫಾಸ್ಟ್ ಮೂಮೆಂಟಮ್ ಇಲ್ಲಿ ತನಕ ಬಂದರೆ I can make very good money, ಇಲ್ಲಾಂದರೆ ಒಂದು ಐದೇ ಐದು ಪಾಯಿಂಟ್ ಸ್ಟಾಪ್ ಲಾಸಿಗೆ ಎತ್ಕೊಳ್ಳೋಣ ಅಂತ ತೊಗೊಂಡೆ ನಾನು. ಇಮಿಡಿಯೇಟಾಗಿ ಹನ್ನೆರಡು ಪಾಯಿಂಟ್ ಬಂತು, ಜಸ್ಟ್ ಎಕ್ಸಿಟೆಡ್. ಏನಕ್ಕೆ ಹೋಲ್ಡ್ ಮಾಡಲಿಲ್ಲ, ಮಾರ್ಕೆಟ್ ಏನಾದರೂ ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಅಪ್ ಸೈಡಿಗೆ ಬಂದರೆ it will breaks day high, so ಡೆಫಿನೆಟಾಗಿ ನಾನು ಇಲ್ಲಿ ಟ್ರೇಡ್ ತೊಗೋಬೋದು ಅಂತ. ಮಾರ್ಕೆಟ್ ಏನು ಮಾಡ್ತು, ಅಪ್ ಸೈಡ್ ಬರಲ್ಲ, ಅಲ್ಲಿಂದ ಕೆಳಗಡೆಗೆ ಫಾಲ್ ಆಗ್ತಿತ್ತು. ಸೊ ಇಲ್ಲಿ ನೀವು ಟ್ರ್ಯಾಪ್ ಎಲ್ಲ ಹಾಕ್ತೀರಾ ಅನ್ನೋದನ್ನ ಹೇಳ್ತೀನಿ ಕೇಳಿ.
ಎಕ್ಸಾಕ್ಟಾಗಿ ನಮ್ಮ ಸಪೋರ್ಟಿವ್ ಝೋನಿಗೆ ಬಂದು ಮಾರ್ಕೆಟ್ ಪ್ರಾಫಿಟ್ ಕೊಟ್ಟಿದೆ, ಇಲ್ಲ ಅಂತ ಹೇಳೋದಿಲ್ಲ. So it's a very good support zone. ಏನಕ್ಕೆ ಅಂದರೆ ನಿನ್ನೆ ಸ್ಟಿಲ್ ಮಾರ್ಕೆಟಲ್ಲಿ ಸೈಡ್ ವೇಸ್ ಬೈಯಿಂಗ್ ಇರೋದ್ರಿಂದ ವೆರಿ ಗುಡ್ ಸಪೋರ್ಟ್ ಝೋನು. ಅದಾದಮೇಲೆ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿ ಅಪ್ ಸೈಡ್ ಹೋಗಿ ಇಲ್ಲೇ ಸೈಡ್ ವೇಸ್ ಆಗ್ತಿದೆ. ಏನಕ್ಕೆ ಈ ಸೈಡ್ ವೇಸ್ ಆಗ್ತಿದೆ ನೆನ್ಪಿಟ್ಕೊಳ್ಳಿ. ಆಲ್ವೇಸ್ ಲೈಕ್ ನಿಮಗೆ ಯಾವಾಗಾದರೂ ಅಷ್ಟೇ pull back kind of bullish candle ಆದಾಗ ಬೈಯರ್ಸ್ ಎಕ್ಸ್ಪೆಕ್ಟೇಷನ್ ಏನು, next day if it is opens gap up there will be high chance market will sustain and breakout, ಆ ಥರ ಇರುತ್ತೆ ಅಂತ. ಯಾವಾಗ ಮಾರ್ಕೆಟು ಫ್ಲಾಟಿಶ್ ಓಪನ್ ಆಯಿತು, ಸೊ ಮಾರ್ಕೆಟಲ್ಲಿ ಈ ಬೈಯರ್ಸ್ಗಳೇನಿದ್ರು ಲೈಕ್ ಲಾಸ್ಟ್ ಸ್ವಿಂಗ್ ಬೈಯರ್ಸ್ಗಳೇನಿದ್ದಾರೆ ಅವ್ರುಗಳಿಗೆ ಅದರಿಂದ ಕೆಳಗಡೆಗೆ ಬಂದರೆ they feel it trap, ಓಕೆನಾ. ಸೊ ಡೆಫಿನೆಟಾಗಿ ಅವರು ಟ್ರ್ಯಾಪ್ನ ಫೀಲ್ ಮಾಡಿದ್ದಾರೆ. ಇದರಿಂದ ಕೆಳಗಡೆಗೆ ಬಂದರೆ ವೆರಿ ಫಾಸ್ಟ್ ಡೌನ್ ಸೈಡ್ ಹೋಗ್ಬೋದು ಅಂತ ತೊಗೊಂಡವರು ಕೂಡ ಟ್ರ್ಯಾಪ್ ಆಗ್ತಾರೆ. ಯಾಕೆ? ಸ್ಟಿಲ್ ಮಾರ್ಕೆಟು ಲಾಸ್ಟ್ ಸ್ವಿಂಗ್ನ ಬ್ರೇಕ್ ಡೌನ್ ಮಾಡಿಲ್ಲ, ಓಕೆನಾ. ಈ ಲಾಸ್ಟ್ ಸ್ವಿಂಗ್ ಬ್ರೇಕ್ ಡೌನ್ ಆದಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಲೈಕ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕೂತಿರೋರು ಸ್ವಿಂಗ್ ಟ್ರೇಡರ್ಸ್ ಏನಿದಾರಲ್ಲ ಅವರುಗಳು ಎಕ್ಸಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ನಾನು ಅದಕ್ಕೆ ನಿಮಗೆ ಹೇಳಿದ್ದು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದ್ದಿದ್ರೆ for me it's a very easy market. ಸ್ವಲ್ಪ ಕೆಳಗಡೆ ಬಂದು ಪುಲ್ ಬ್ಯಾಕ್ ಬಂದರೆ I can go with down side trade ಅಂತ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದಾಗ it's very difficult. ನೋಡಿ ಬೇಕಿದ್ರೆ ಮಾರ್ಕೆಟು ಅಂಟಿಲ್ ಅನ್ಲೆಸ್ ಈ ಲೋನ ತೆಗಿದಲೆ ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲೇ ಸ್ಲೋಲಿ ಸ್ಲೋಲಿಯಾಗಿ ಸೈಡ್ ವೇಸ್ ಆಗುತ್ತೆ. ಸೊ ಈಗ ಫಸ್ಟು ನಿಮಗೆ ಇಲ್ಲಿ ಬ್ರೇಕ್ ಡೌನ್ ಆಯಿತು ಅಂತ ತೊಗೊಂಡವ್ರಿಗೂ ಸ್ಟಾಪ್ ಲಾಸ್ ಹಿಟ್ ಮಾಡಿದೆ. ಲೈಕ್ ಹೆಂಗೆ ಈಗ ನೀವು ಕಂಟಿನ್ಯೂಸ್ ಕ್ಯಾಂಡಲ್ಸ್ ನೋಡ್ತಿರ್ತೀರ, ನಿಮಗೆ ಬಿಗ್ ಟೈಮ್ ಫ್ರೇಮಲ್ಲಿ ಏನಾಗ್ತಿದೆ ಅನ್ನೋದು ಮರ್ತೇ ಹೋಗುತ್ತೆ, ಅದು ಗೊತ್ತಿರೋ ವಿಚಾರ. ಸೊ ಅದಕ್ಕೆ ಏನಾಗುತ್ತೆ, ಮಾರ್ಕೆಟ್ ಇಷ್ಟು ದೂರ ಫಾಲ್ ಬಂದಿದೆ, ಓಕೆ let's pull back ಆಯಿತು, it's a breakout zone, so breakout ಆಯಿತು, I can take a trade, ಇಷ್ಟು ದೂರ ಮಾರ್ಕೆಟ್ ಹೋಗುತ್ತೆ ಅಂತ. ಬ್ರೇಕ್ಔಟ್ ಟ್ರೇಡ್ ತೊಗೊಳ್ತಿದ್ದಂಗೆ ಇಮಿಡಿಯೇಟಾಗಿ ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಪ್ರೀಮಿಯಮ್ಸ್ ತುಂಬ ಫಾಸ್ಟಾಗಿ ನೋಡ್ತಿದ್ದೆ ನಾನು, ಮೂವ್ ಆಗ್ತಿತ್ತು, ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಇವಾಗ ಏನು ಮಾಡ್ತೀರಾ, market okay it is done kind of M pattern, it is a neck line break down, market will go down side ಅಂತ. ನೋ, ಮಾರ್ಕೆಟ್ ನಿಮಗೆ ಅಷ್ಟು ಮೂರ್ಖರಾಗಿ ಮಾಡೋದಿಲ್ಲ, because smaller time ಫ್ರೇಮಲ್ಲಿ ನೀವು ನೋಡ್ತಾ ಇದ್ದೀರಾ ಅಂದಾಗ ಅಂಟಿಲ್ ಅನ್ಲೆಸ್ ಈ ಲೆವೆಲ್ನ ಬ್ರೇಕ್ ಡೌನ್ ಆಗದಲ್ಲೇ ಮಾರ್ಕೆಟಲ್ಲಿ ಫಾಸ್ಟ್ ಮೂಮೆಂಟ್ ಸಿಗೋದಿಲ್ಲ, ನೆನ್ಪಿಟ್ಕೊಳ್ಳಿ. This was the very crucial level in the market. ಈ ಲೆವೆಲ್ನ ತೆಗೆದ್ರೆ market will go very fast down side. So ಆ ಲೆವೆಲ್ನ ತೆಗಿಯೋವರೆಗೂ ನೀವು ವೆಯ್ಟ್ ಮಾಡಬೇಕು. ಆ ಮಾರ್ ಆ ಲೆವೆಲ್ನ ತೆಗೀದಲ್ಲೇ ನಿಮಗೆ ಮಾರ್ಕೆಟ್ ಟ್ರೇಡ್ ಆಗೋದಿಲ್ಲ. ಸ್ಟಿಲ್ ಇವಾಗ ನಿಮಗಿದು ಬ್ರೇಕ್ ಡೌನ್ ಆಯಿತು ಅಂತ ನೀವು ತೊಗೊಂಡ್ರು ಕೂಡ market again will pull back, again pull back ಆಗುತ್ತೆ ಮಾರ್ಕೆಟು. ಯಾಕೆ ಪುಲ್ ಬ್ಯಾಕ್ ಆಗುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೊಬೇಕು, ಅದನ್ನೇ ಲಾಜಿಕ್ ಅಂತ ಹೇಳೋದು. ಸ್ಟಿಲ್ ಇಲ್ಲಿ ತನಕಲೂ ಮಾರ್ಕೆಟಲ್ಲಿ ಸೈಡ್ ವೇಸ್ ನಿಲ್ಲಿಸೋ ಚಾನ್ಸಸ್ ಇದೆ ಬೈಯರ್ಸ್ಗಳಿಗೆ. ಅದೇ ಬೈಯರ್ಸ್ಗಳಿಗೆ ಸೇಮ್ ಲಾಜಿಕ್ಕು, ಅದೇ ನನಗೆ ಗ್ಯಾಪಪ್ ಆಗಿ ಮಾರ್ಕೆಟ್ ಇಲ್ಲಿ ಸಸ್ಟೈನ್ ಆಗದಲ್ಲೇ ಇಷ್ಟು ದೂರ ಟ್ರಾವೆಲ್ ಮಾಡಿದಿದ್ರೆ damn sure market will not reverse like this. Market ಇಷ್ಟು ದೂರ ರಿವರ್ಸಲ್ ಮಾಡೋದಿಲ್ಲ, ಮಾರ್ಕೆಟ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ it will go down side only ಅಂತ.
ಇಶ್ಯೂ ಏನಾಗಿದೆ, ಮಾರ್ಕೆಟಲ್ಲಿ ಫ್ಲಾಟಿಶ್ ಓಪನ್ ಆಗಿರೋದ್ರಿಂದ they can expect ಮಾರ್ಕೆಟ್ನ ಸ್ಲೋಯಿಶಾಗಿ ನಿಲ್ಲಿಸ್ಬೋದು ಅಂತ. ಬಟ್ ಸ್ಟಿಲ್ ನಾನು ಹೇಳ್ತಾ ಇದೀನಿ, ಈ ಲೆವೆಲ್ ಏನಾದರೂ ತೆಗೀತು ಅಂದ್ಕೊಳ್ಳಿ market, market will go very fast down side. ಆ ಲೆವೆಲ್ ತೆಗಿಯೋ ಚಾನ್ಸಸ್ ಇದೆಯಾ ಗೊತ್ತಿಲ್ಲ, ತೆಗೆದ್ರಂತೂ ತುಂಬ ಫಾಸ್ಟಾಗಿ ಮೂವ್ಮೆಂಟ್ ಆಗುತ್ತೆ. ಜಸ್ಟ್ ವೆಯ್ಟ್ ಆ್ಯಂಡ್ ನೋಡೋಣ, because ನಂದು ಟ್ರೇಡ್ ಕಂಪ್ಲೀಟ್ ಆಗಿದೆ, ಮತ್ತೆ ನಾನು ಟ್ರೇಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಕೂಡ ಇಲ್ಲ ನನಗೆ. ಬಟ್ ಏನಂದರೆ ಆ ಲೆವೆಲ್ ತೆಗಿದಲ್ಲೇ ಯಾವುದೇ ಕಾರಣಕ್ಕೂ ಟ್ರ್ಯಾಪ್ ಆಗಬೇಡಿ, ಅಷ್ಟೇ ನಾನು ನಿಮಗೆ ಗೈಡ್ ಮಾಡೋದು. Okay, thank you all.